ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello, ಇದೊಂದು Force Toofan ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ನಾಲ್ಕು ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಎಷ್ಟಾಗಿದ್ದಾರೆ ಗೊತ್ತಿಲ್ಲ ಸರ್.
ಓನರ್ ಗೊತ್ತಿಲ್ಲ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ಸರ್?
ಇನ್ಸೂರೆನ್ಸ್ ಎಷ್ಟೆಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಕ್ಲಿಯರ್ ಇದೆ ಸರ್.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಯಾವ ಲೋನ್ ಇಲ್ಲ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆ?
ಬೇರೆ ಬೇರೆ ಕೆಲಸ ಏನಿಲ್ಲ ಸರ್.
ಟೈರ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏನ್ ಸರ್?
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿ ಟೈರು?
ಬಾಡಿ ಎಲ್ಲ ಇದಾಗಿದೆ ಸರ್. ಬಾಡಿ ಹೊಸದ್ ಮಾಡಿದೆ, ಆದ್ರೆ ಕಲರ್ ಮಾಡಿಸ್ಬೇಕು ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಒಳಗಡೆ ಏನೇನು ಹಾಕ್ಸಿದ್ರೆ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗು?
ಎಲ್ಲ ಟೇಪ್ ಇದೆ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಹ್ಮ್.
ಹ್ಞೂ ಸರ್.
ಇಂಜಿನ್ ಚೆನ್ನಾಗಿದೆ ಅಲ್ಲ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಲ್ಲ?
ಇಂಜನ್ ಫುಲ್ ಕಂಡೀಷನ್ ಇದೆ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ತಾಲೂಕ್ ದೇವರಪುರ, ಜಿಲ್ಲಾ ವಿಜಯಪುರ ಸರ್, ಹುಣಸಾಳ್.
ಹುಣಸಾಳ್.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಏನ್ ಸರ್?
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ?
ರೇಟ್ ನೋಡಿ ಸರ್, ಮೂರು ತನ ಹೇಳ್ತೀನಿ ಸರ್.
ಮೂರು ಲಕ್ಷ?
ಹ್ಮ್.
ಫೈನಲ್
ಹಂಗೇನಾರ ಬಂದ್ರೆ ನೋಡಿ ಕಮ್ಮಿ ಮಾಡಿ ಕೊಡೋಣ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು ಗಾಡಿ?
ಫೈನಲ್ ರೇಟ್ ಸರ್ ತೊಂಬತ್ತು.
ಎಷ್ಟು? ಎರಡು ತೊಂಬತ್ತಾ?
ಎರಡು ತೊಂಬತ್ತು ಸರ್.
ಎರಡು ತೊಂಬತ್ತು. ಎರಡು ಸಾವಿರದ ಎಷ್ಟು ಮಾಡಲು?
ಹಾ. ಎರಡು ಸಾವಿರದ ನಾಲ್ಕು.
ಎರಡು ಸಾವಿರದ ನಾಲ್ಕು ಮಾಡಲು.
ಹಾಂ ಸರ್.
ಲೊಕೇಶನ್ ಎಲ್ಲಂದ್ರೆ?
ಲೊಕೇಶನ್ ಹುಣಸಾಳ್ ಸರ್, ತಾಲೂಕು ದೇವರಪುರಿ, ಜಿಲ್ಲಾ ವಿಜಯಪುರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ಕ್ಲಿಯರ್ ಇದೆ ಸರ್. ಐದು ವರ್ಷ ತನಕ ಏನು ಯಾವುದು ಟೆನ್ಷನ್ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. Okay.
Thank you.
Thank you.